Hi, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಹಾಲನ್ನು ಚಿಕ್ಕ ಮಕ್ಕಳಿಗೆ ಕಾಯಿಸ್ಕೊಡ್ತಾ ಇರ್ತೀವಿ. ಬಿಸಿ ಬಿಸಿ ಇದ್ದರೆ ಅವರು ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಆಗಿದ್ದಾಗ ನಾವು ಒಂದು ಬೌಲಲ್ಲಿ ಸ್ವಲ್ಪ ತಣ್ಣಗಿರುವಂಥ ವಾಟರನ್ನು ತಗೊಂಡು ಆ ನೀರಿನಲ್ಲಿ ಗ್ಲಾಸನ್ನು ಇಟ್ಬಿಟ್ರೆ ಒಂದೆರಡೇ ನಿಮಿಷದಲ್ಲಿ ನಮ್ಗೆ ಹಾಲು ಅನ್ನೋದು ಕ್ಲೀನಾಗಿ ತಣ್ಣಗಾಗೋಗ್ಬಿಡುತ್ತೆ ಮತ್ತು ಮಕ್ಕಳು ಈಸಿಯಾಗಿ ಕುಡಿದ್ಬಿಡ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮೊಸರನ್ನು ಮಾಡ್ತಾ ಇರ್ತೀವಲ್ಲ ಮನೆಯಲ್ಲೇ, ಆ ರೀತಿ ಮಾಡಿದಾಗ ಬೆಳಗ್ಗೆ ತುಂಬ ಟೇಸ್ಟಿಯಾಗಿರುತ್ತೆ. ಮಧ್ಯಾಹ್ನ ಆಗೋದಷ್ಟಕ್ಕೆ ನಮಗೆ ಹುಳಿ ಅನ್ನೋದು ಬಂದುಬಿಡುತ್ತೆ ಮತ್ತು ಚೆನ್ನಾಗಿರೋದಿಲ್ಲ, ಟೇಸ್ಟ್ ಕೂಡ ತಿನ್ನೋದಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಾಗ ನಾವು ಒಂದೆರಡು ಒಣ ಕೊಬ್ಬರಿಯನ್ನು ಇದರಲ್ಲಿ ಹಾಕ್ಬಿಟ್ರೆ ನಮಗೆ ಆ ಹುಳಿ ಅನ್ನೋದು ಬರೋದಿಲ್ಲ. ಮತ್ತು ನಾವು ಲಂಚ್ ಬಾಕ್ಸ್ಗೆ ಈ ರೀತಿ ಬಾಕ್ಸಲ್ಲಿ ಈ ರೀತಿ ಮೊಸರನ್ನು ಕೊಡುವಾಗ ಅವ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಬೇಗ ತಿಂದ್ಬಿಡ್ತಾರೆ, ಇಷ್ಟ ಆಗುತ್ತೆ ಅವ್ರು ಕೂಡ ತಿನ್ನೋದಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಕ್ರಯಾನ್ಸ್ ಇರುತ್ತಲ್ಲ, ಚಿಕ್ಕ ಮಕ್ಕಳು ಈ ರೀತಿ ಪೆನ್ಸಿಲ್ಸ್ ಯೂಸ್ ಮಾಡ್ತಾ ಇರ್ತಾರೆ. ಅದು ಬೇಗ ಯೂಸ್ ಮಾಡಿ ಯೂಸ್ ಮಾಡಿ ಚಿಕ್ಕದಾಗೋಗುತ್ತೆ ಮತ್ತು ಅದನ್ನು ಯೂಸ್ ಮಾಡೋದಿಲ್ಲ ಮಕ್ಕಳು, ಬೇರೆ ಮತ್ತು ಹೊಸ ಕ್ರಯಾನ್ಸನ್ನು ತಗೊತಾರೆ. ಆ ರೀತಿ ಆಗದಿರ ನಾವು ಈ ರೀತಿ ಆಗೋ ಇರುತ್ತೆ ಪೆನ್ಸ್ ಇರುತ್ತಲ್ಲ, ಆ ಪೆನ್ಸ್ ಕ್ಯಾಪ್ಸು, ಆ ಕ್ಯಾಪ್ಸಲ್ಲಿ ಈ ಕ್ರಯಾನ್ಸನ್ನು ಹಾಕಿ ಕೊಟ್ಟರೆ ಸ್ವಲ್ಪ ಉದ್ದ ಇರುತ್ತೆ, ಅವ್ರಿಗೆ ಕೂಡ ಇಟ್ಕೊಂಡು ಕ್ರಯಾನ್ಸನ್ನು ಯೂಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾವು ಚಿಕ್ಕದಾಗಿದ್ದ ತಕ್ಷಣವೇ ಮಕ್ಕಳು ಬಿಸಾಕ್ತಾ ಇರ್ತಾರೆ. ಆ ರೀತಿ ಬಿಸಾಕಿ ವೇಸ್ಟ್ ಮಾಡೋಕ್ಕಿಂತನೂ ಈ ಟಿಪ್ಪನ್ನು ಯೂಸ್ ಮಾಡಿ ನೀವು ಈ ಟ್ರಿಕ್ಕನ್ನು ಯೂಸ್ ಮಾಡಿ ನೀವು ಮಕ್ಕಳಿಗೆ ಕೊಟ್ಟರೆ ಅವ್ರು ತುಂಬ ಈಸಿಯಾಗಿ ಮಾಡ್ತಾರೆ. ಒಂದೊಂದು ಟೈಮಲ್ಲಿ ಈ ರೀತಿ ಇಂಥ ಟಿಪ್ಸು ತುಂಬಾ ಯೂಸ್ಫುಲ್ ಅನಿಸುತ್ತೆ. ಈ ಟಿಪ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಟ್ಕೊಂಡು ಮತ್ತು ಕ್ರಯಾನ್ಸನ್ನು ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮೆಹಂದಿ ತಗೊಂಡಿರ್ತೀವಿ. ಮೆಹಂದಿ ಹಾಕೊಳ್ಳೋದಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಮೆಹಂದಿ ಅಂದರೆ ತುಂಬಾ ಇಷ್ಟ. ನಾನು ಚಿಕ್ಕ ಚಿಕ್ಕ ಫಂಕ್ಷನ್ಸು ಮತ್ತು ಚಿಕ್ಕ ಚಿಕ್ಕ ಫೆಸ್ಟಿವಲ್ಸು, ಈ ರೀತಿ ಏನೇ ಫೆಸ್ಟಿವಲ್ಸ್ ಬಂದರೂ ಏನೇ ಫಂಕ್ಷನ್ಸ್ ಬಂದರೂ ನಾನು ಬೇಗ ಮೆಹಂದಿಯನ್ನು ಹಾಕ್ಕೊಂಡ್ಬಿಡ್ತೀನಿ. ನನಗಂತೂ ಮೆಹಂದಿ ಅಂದರೆ ತುಂಬಾ ಇಷ್ಟ. ನನಗಂತಲೇ ಅಲ್ಲ, ಎಲ್ಲ ಮಹಿಳೆಯರಿಗೂ ಮತ್ತು ಕಾಲೇಜ್ಗೆ ಹೋಗುವಂಥ ಹುಡುಗಿಯರಿಗೂ ತುಂಬಾ ಇಷ್ಟ ಆಗುತ್ತೆ ಮೆಹಂದಿ ಹಾಕ್ಕೊಳ್ಳೋದು. ಆ ರೀತಿ ಇದ್ದಾಗ ಸ್ವಲ್ಪ ನಾವು ಯೂಸ್ ಮಾಡಿರ್ತೀವಿ, ಸ್ವಲ್ಪ ಇನ್ನೂ ಸ್ವಲ್ಪ ನಮಗೆ ಬೇಕಾದಷ್ಟು ಮೆಹಂದಿ ಇದರಲ್ಲಿ ಇರುತ್ತೆ. ಆ ರೀತಿ ಇದ್ದಾಗ ನಾವು ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಬೇಗ ಒಣಗೋಗ್ಬಿಡುತ್ತೆ ಮತ್ತು ನಮ್ಗೆ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಆ ರೀತಿ ಆಗದಿರ ನಾವು ಇಲ್ಲಿ ಮೇಲೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬರಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬಂದು ಒಂದು ಲಬ್ಬರ್ ಬ್ಯಾಂಡ್, ನಾವು ದುಡ್ಡಿಗೆ ಹಾಕೊಳ್ಳೋಂಥ ಲಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ, ಆ ಲಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡಿಬಿಟ್ಟು ನಾವು ಅದಕ್ಕೆ ಲಬ್ಬರ್ ಬ್ಯಾಂಡನ್ನು ಹಾಕಿ ಒಂದು ಬಾಕ್ಸಲ್ಲಿ ಎತ್ತಿಕ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಅದು ಬೇಗ ಒಣಗೋಗೋದಿಲ್ಲ. ನಮಗೆ ಎಷ್ಟು ದಿನ ಆದರೂ, ಒಂದು ವೀಕ್ ಆದರೂ, 2 ವೀಕ್ಸ್ ಆದರೂ, 2 ಮಂತ್ಸ್ ಆದರೂ ಕೂಡ ನಾವು ಹಾಗೆ ಇರುತ್ತೆ ಮೆಹಂದಿ, ನಾವು ಯೂಸ್ ಮಾಡ್ಕೋಬೋದು. ಈ ಟಿಪ್ಸ್ ನೋಡಿದ್ರಲ್ಲ, ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ, ಸ್ವಲ್ಪ ಆದರೂ ನಿಮ್ಗೆ ಒಂದಾದರೂ ಟಿಪ್ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.